ಇವರು ಹಿಂದೂ ಪರ ಹೇಳಿ ಹಿಂದೂ ಪರ ಹೇಳಿ ಎಲ್ಲ ಹಿಂದೂಗಳು ಬರ್ತಂದಾಗ ಇದಾರೆ ಯಾವ ಹಿಂದೂ ಏನು ಸುಖವಾಗ ಹಾಕಿ ಮೋದಿ ಸಾಹೇಬ್ರು ಕುದುರೆ ಕೊಟ್ಟು ಅವ್ರೇನು ಓಡಿಸಲ್ಲ ಇಲ್ಲ ಕುದುರೆಗಳು ಓಡಿಸ್ತಾ ಯಾರು ಬಂಗಾರ ಹಿಂದೂ ಮನೆಗೆ ಏನ್ ತಟ್ಟೆ ಬಂಗಾರ ತಟ್ಟೆ ಯಾರು ಊಟ ಮಾಡ್ತಿಲ್ಲ ಇವ್ರು ಬಂದಾಗಲಿಂದ ಯಾವ ಮಿಡಲ್ ಕ್ಲಾಸ್ ಇರ್ತಕ್ಕಂಥ ಹಿಂದೂಗಳನ್ನ ಪೂರ್ ಪೂರ್ ವ್ಯವಸ್ಥೆಯಲ್ಲಿ ಹೋಗಿದ್ದಾರೆ ಈ ಹಿಂದೂ ಅಂತಕ್ಕಂಥ ಕಾಡು ಆಡಿ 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 ಜನರಿಗೆ ತಲೆ ತಿಕ್ಕಿ ಓಟ್ ತಗೋಳೋದ್ ಬಿಟ್ರೆ ಇನ್ನೇನು ವ್ಯವಸ್ಥೆ ಐತಿ ಹೇಳ್ರಿ ಆಯ್ತು ನೀವ್ ಹಿಂದೂ ಪರ ಮಾತನಾಡ್ತಿರ ಹಿಂದೂಗಳಿಗೆ ಏನ್ ಮಾಡಿರಿ ಹೇಳ್ರಿ ಹಿಂದೂ ಮಕ್ಳಿಗೆ ಏನ್ ಕೆಲಸ ಕೊಡ್ಸಿರಾ ಏನ್ ಎಕ್ಸ್ಟ್ರಾ ಮನೆಗಳು ಕೊಟ್ಟಿರಾ ಏನ್ ಬರ್ತಾನೆ ರೀ ತಂದಿರಾ ಇಂದು ರೈತರಿಗೆ ಅನುಕೂಲ ಮಾಡಿರ ಏನ್ ಮಾಡಿರಿ ಏನ್ ಕೆಲಸ ಜಾಸ್ತಿ ಕೊಡಿಸಿರ ಏನೇ ಸುಮ್ಮನೆ ದಿನಾ ಬೆಳಗ್ಗೆ ಎದ್ರಿ ಇದೊಂದು ಆಟೋನೆ ಇಂದು ಅಂತಕ್ಕ ಒಂದು ಕಾರ್ಡ್ ದೇವರು ಒಂದು ಕಾರ್ಡ್ ತೊಗೊಂಡು ಯೂಸ್ ಮಾಡಿ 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 ಎಲ್ಲಿವರೆಗೂ ಹೋಯ್ತೀರ್ರಿ ಬೇರೆ ದೇಶಕ್ಕೆ ನಾನು ಕಂಪೇರ್ ಮಾಡಿ ನೋಡೋಣ ನಾವು ರೀ ಬಾಂಗ್ಲಾದೇಶ ಇರ್ತಕ್ಕಂಥ ಪರ್ ಕ್ಯಾಪಿಟಲ್ ಇನ್ಕಮಿಗೆ ನಾವು ಕಂಪೇರ್ ಮಾಡ್ತೀರಾ ಆರ್ ವಿ ರೆಡಿ ಟು ಕಂಪೇರ್ ಇವರೇನು ನಾಲ್ಕು ಟ್ರಿಲಿಯನ್ ಡಾಲರ್ ಐದು ಟ್ರಿಲಿಯನ್ ಡಾಲರ್ ಅಂತಾರ ಅದು ಎಕಾನಮಿ ಅದು ಅದು ಎಲ್ಲ ನಮ್ದಿರ್ತಕ್ಕಂಥ ನೂರ ನೂರಾ ನೂರು ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಐದು ಟ್ರಿಲಿಯನ್ ಡಾಲರ್ ಮುಟ್ಟೋದು ನೀನು ಪ್ರಧಾನಮಂತ್ರಿ ಆದರೆ ಇವ್ರ ಪ್ರಧಾನಮಂತ್ರಿ ಆದ್ರೂ ಆಗುತ್ತೆ ಇದಕ್ಕೆ ನರೇಂದ್ರ ಮೋದಿ ಸಾಹೇಬ್ರು ಬೇಕಾಗಿಲ್ಲ ಏನು ನರೇಂದ್ರ ಮೋದಿ ಅವರೇ ದಿನಾ ಬೆಳಗ್ಗೆ ಇಟ್ಕೊಂಡು ಅಡಗದಾಗ ಹೋಗಿ ಹಿಂಗೆ ಹೋಗಿ ಹೋಗಿ ಇವರೆಲ್ಲ ಟ್ರಿಲಿಯನ್ ಡಾಲರ್ ಏನು ಮಾಡ್ತೀವಿ ಏನು ಮಾತಾಡ್ತಾರ್ರಿ ದಿನ ಬೆಳಗ್ಗೆ ಇದ್ರೆ ಇದು ಬಿಟ್ಟರೆ ಬೇರೆ ದೇಶದ ಏನು ಕಥೆಗಳಿಲ್ಲ ನಮಗೆ ಈ ದೇಶದ ವ್ಯವಸ್ಥೆಗೆ ಯಾರು ಒಬ್ಬರು ಅನಿವಾರ್ಯ ಅಲ್ಲ ಇದ್ರಾಗ ಈ ದೇಶದ ವ್ಯವಸ್ಥೆಗೆ ಯಾರು ಒಬ್ಬರು ಅನಿವಾರ್ಯ ಅಲ್ಲ ಈ ವ್ಯವಸ್ಥೆ ನಡೀತಾ ಇದೆ ಆ ವ್ಯವಸ್ಥೆಗೆ ಅನುಕೂಲ ಆಗ್ತಕ್ಕಂಥ ಪಾಲಿಸಿ ಮಾತನಾಡ್ಬೇಕು ಪಾಲಿಸಿ ಪ್ರೋಗ್ರಾಮ್ ಬಗ್ಗೆ ಮಾತನಾಡಿದಾಗ ಏನೋ ಇವರೇ ಒಂದು ದೊಡ್ಡ ದೇವರು ದೇಶ ನಡೀತತೆ ಇವರೇ ಜೇಮ್ಸ್ ಬಾಂಡ್ ಎಲ್ಲ ಆತಂಕದ ಆದಾಗ ಇವರೇ ಬಂದು ಕಾಪಾಡ್ತಾರೆ ಎಲ್ಲಿವರಿಗೆ ತೋರಿಸ್ತಾರೆ ಯಾವುದು ಚರ್ಚೆಗೆ ಬೇಡ ಮೋದಿ ಸಾಹೇಬ್ರಿಗೆ ಬಂದು ಚರ್ಚೆ ಮಾಡಿ ಕೇಳ್ರಿ ಒಂದಿಸ್ತಾ ಪ್ರೆಸ್ ಮೀಟ್ ಮಾಡಕ್ ಯಾಕೆ ಮಾಡಬಾರ್ದು ಆ ಹೋದ್ರೆ ಮಾತಾಡಕ್ಕೆ ಬರಲ್ಲ ಪುಣ್ಯಾತ್ಮಗೆ ಟೆಲಿಪ್ರಾಂಪ್ಟರ್ ಪ್ರಾಂಪರ್ ತೆಗೆದ್ರೆ ಭಾಷಣ ಮಾಡಕ್ಕೆ ಬರಲ್ಲ ನಮ್ ಬೇಕ್ರಿ ನಮ್ಮ ದೇಶದ ಪ್ರಧಾನಮಂತ್ರಿ ಮಾತಾಡ್ಬೇಕು ಪ್ರೆಸ್ ಮಾತಾಡಬೇಕು ನಮ್ಮ ಅಗ್ರಹ ಇದೆ ಬಿಜೆಪಿ ಎಲ್ಲ ಮುಖಂಡಗಳು ಮರಿ ಮಾಡ್ಕೊಳ್ತೀವಿ ನಿಮ್ಮ ನರೇಂದ್ರ ಮೋದಿ ಸಾಹೇಬ್ರ ಬಗ್ಗೆ ಇಷ್ಟೆಲ್ಲ ನೀವು ಮಾತನಾಡ್ತೀರಿ ಒಂದು ಸಾರಿ ಈ ದೇಶದ ಪ್ರೆಸ್ ಮೀಟ್ ಮಾಡಿ ಹೇಳ್ರಿ ಯಾಕೆ ಮಾಡಬಹುದು ಅವ್ರಿಗೂ ನೀವು ಪ್ರಶ್ನೆ ಕೇಳ್ರಿ ನಮಗೆ ಹೆಂಗ ಮುಖ ಕೇಳ್ತಲ್ಲ ಅವರಿಗೂ ಕೇಳಿಸ್ ಗೊತ್ತಾಗುತ್ತೆ ನೀವು ಕೂಗ್ರಿ ಬೈಕಾಟ್ ಮಾಡ್ರಿ ನೀವು ಬೈಕಾಟ್ ಮಾಡ್ರಿ ನರೇಂದ್ರ ಮೋದಿ ಸಾಹೇಬ್ರ ಪ್ರೆಸ್ ಮೀಟ್ ಮಾಡಿದ್ರೆ ನಾವು ಏನು ಬೈಕ್ ಬೈಕಾಟ್ ಮಾಡ್ರಿ ವೈ ಶುಡ್ ನಾಟ್ ಆಲ್ ಪ್ರೆಸ್ ಪೀಪಲ್ ಥಿಂಕ್ ಅಬೌಟ್ ದಿಸ್ ಲೈನ್ಸ್ ಯಾಕಂದ್ರೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಸಾಹೇಬ್ ಮಾಡಿದ್ದಾರೆ ಫಾರಿನ್ ಹೋಗೋ ಹೋಗೋಕ್ಕಲ್ಲಿ ಮಾಡಬೇಕು ಬಂದ ಮೇಲೆ ಮಾಡಬೇಕು ಇಲ್ಲಿ ಯಾವಾಗ ಫಾರಿನ್ ಗೊತ್ತಿಲ್ಲ ಯಾವಾಗ ಬರ್ತಾರ ಗೊತ್ತಿಲ್ಲ ಇವ್ರದೇ ಒಂದು ಕ್ಯಾಮ್ರಾ ಇವ್ರದೇ ಒಂದು ಎಡಿಟೆಡ್ ವಿಡಿಯೋ ನೀವು ತೋರಿಸಬೇಕು ಯಾವ ಫಾರಿನ್ ಮಿನಿಸ್ಟರ್ ಅಕ್ಕಪಕ್ಕ ಇಲ್ಲ ಕನ್ಸರ್ನ್ ಮಿನಿಸ್ಟರ್ ಅಕ್ಕಪಕ್ಕ ಇಲ್ಲ ಚೀಫ್ ಸೆಕ್ರೆಟರಿ ಅಕ್ಕಪಕ್ಕ ಇಲ್ಲ ಹೆಂಗ್ ದೇಶ ಅದು ಇಂಡಿಯಾ ವಿಲ್ ಬಿ ಥರ್ಡ್ ಲಾರ್ಜೆಸ್ಟ್ ಎಕನಾಮಿ ಅನ್ನೋದ್ರ ಬಗ್ಗೆ ಏನಾರು ಡೌಟ್ economy ಎಕನಾಮಿ ಆಲ್ರೆಡಿ ನಾವು ನೀವು ನಲ್ವತ್ತೇಳನೇ ಹತ್ತೊಂಬತ್ತು ಬಂದಾಗ ವೇರ್ ವೇರ್ ಸೆವೆನ್ ವೇರ್ ವಾಸ್ ಯುವರ್ ಎಕಾನಮಿ ಇದೇ ದೇಶದ ಬಗ್ಗೆ ಮಾತಾಡೋಣ ವಾಟ್ ವಾಸ್ ಯುವರ್ ಜಿ ಡಿ ಪಿ ಅಟ್ ದ ಟೈಮ್ ಅಂದ್ರೆ ಆಫ್ಟರ್ ಇಂಡಿಪೆಂಡೆನ್ಸ್ ನಾಟ್ ಬಿಫೋರ್ ಇಂಡಿಪೆಂಡೆನ್ಸ್ ಆಫ್ಟರ್ ಇಂಡಿಪೆಂಡೆನ್ಸ್ ವಾಟ್ ವಾಸ್ ಯುವರ್ ಸಬ್ ಬಜೆಟ್ ಏನಿತ್ತು ಸೊ ಫ್ರಮ್ ದೇರ್ ವೆನ್ ವಿ ವಿನ್ ವಿ ಹ್ಯಾಂಡ್ ಟು ಮೋದಿ ಟೂ ಪಾಯಿಂಟ್ ಸಾಬ್ಲಿಯನ್ ಎಕನಾಮಿ ಸೊ ನಮ್ಮ ವಾದ ಅದೇ ಇದೆ ಏನು ದಿನ ಬೆಳಿಗ್ಗೆ ವಿಶ್ವ ವಿಶ್ವಗುರು ಅಂತ ಹೇಳಿ ಪಬ್ಲಿಸಿಟಿ ತಗೊಳ್ತಾ ಇದಾರೆ ವಿ ವಾಂಟ್ ಟು ನೋ ಒನ್ ಪರ್ಟಿಕ್ಯುಲರ್ ವೇ ಅಂಡ್ ವಾಟ್ ಬಡಿ ಬಾರೋಯಿಂಗ್ ಸರ್ ಅಲ್ರಿ 55 ಲಕ್ಷ ಓದಿ ಕೈಗೆ ಭಾರತ ಬಂದಾಗ ಫ್ರಜೈಲ್ ಫೈವ್ ನಲ್ಲಿ ಒಂದಾಗಿತ್ತು ಅಂತ ಅವ್ರದ್ದು ವಾದ ಮಾಡ್ತಾರೆ ಹೌದಾ ಅಲ್ರಿ ನೌ ವಿ ಆರ್ ನೋ ಫ್ರಜೈಲ್ ಫೈವ್ ಯಾವತ್ತಾರು ತಾರೂ ಕೂಸು ಬಿಳ್ಬಹುದು ಈ ಎಕಾನಮಿ ಅನ್ನೋ ಸ್ಥಿತಿಯಲ್ಲಿ ಭಾರತ ಇತ್ತು ಅಲ್ಲ ದಟ್ಸ್ ವೆರಿ ರಾಂಗ್ ಐಲ್ ಟೆಲ್ ಯು ವೈ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಎರಡ್ 2008 ನಲ್ಲಿ ಗ್ಲೋಬಲ್ ಗ್ಲೋಬಲ್ ಎಕನಾಮಿ ಮ್ಯಾಡ್ ಡೌನ್ ಇತ್ತು ನಮಗೆ ಒಂದಿಷ್ಟನ್ನೂ ಗೊತ್ತಾಗ್ಲಿಲ್ಲ ಬೆಕ್ಕ ನೀವು ಯಾದೇ ಇಮಟರಲ್ ಅವಗ್ರಾಸ್ ಯು ವನ್ ಗೋ ಅಂಡ್ ಮೀಟ್ ದಿ ಬಿಜೆಪಿ ಪೀಪಲ್ ಆಲ್ಸೋ who are into economist who have got financial figures

ಸಿ ಆಲ್ರೆಡಿ ತೌಸಂಡ್ ಫೋರ್ ಚೆಕ್ ಮಾಡಿ ನೋಡ್ರಿ ಆಫ್ಟರ್ ಯು ಎಸ್ ಆಫ್ಟರ್ ಕಾನ್ಫಿಡೆಂಟ್ ಆಗಿ ಹೇಳ್ತೀರ ಇದು ನಿಜ ಚೆಕ್ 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 ಮಾಡ್ರಲ್ಲ ಈಗ ಮಾಡ್ರಿ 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 ನಿಮ್ ಇಂಡಿಯಾ ಎಕನಮಿ ಎಕನಮಿ ಆಲ್ರೆಡಿ ನಂಬರ್ ಆಫ್ ವಾಲ್ಯೂಮ್ ಎಸ್ಕಂಡ್ ನೋಡ್ರಿ ಸಿ ಅದೇ ಹೇಳೋದಲ್ಲ ಸರ್ ಸೆಲೆಕ್ಟಿವ್ ಆಗಿ ಮಾತನಾಡುತ್ತೆ ನಾನು ಒಂದೊಂದು ಪಾಯಿಂಟ್ ಹೇಳುದು ಲಾಸ್ಟ್ ಐ ಲಾಸ್ಟ್ ಫೈವ್ ಕ್ವಶನ್ ಟು ಯು ಸೆಲೆಕ್ಟಿವ್ ವಿ ಆರ್ ನಾಟ್ ಟು ಡಿಫೈಮ್ ಎನಿ ಬಡಿಕ್ಟ್ ಸೊ ದನ್ಲಿ ಪರ್ಪಸ್ ಆಫ್ ಲಾಸ್ಟ್ ಟೆನ್ ಇಯರ್ಸ್ ಆಫ್ ಮೋದಿ ಸಾಂಟ್ ಓಕೆಮೆಂಟ್ ದ ಪಾರ್ಲಿಮೆಂಟ್ ಎವ್ರಿ ಲೀಡರ್ ಗೋಸ್ ಟು ಲಾಲುಸ್ ಶರದ್ ಪವಾರ್ ಈ ಗೋಸ್ ಎನಿವೇರ್ ವೆನ್ ಎನರ್ಶನ್ ಯು ಸಿಮೆಂಟ್ ಎನಿ ಟೈಟ್ ಕ್ವಶನ್ಸ್ ಬಂದಾಗ ಐ ಓನ್ಲಿ ಫೀಲ್ ಇಸ್ ಮೈ ಪ್ರೈಮ್ ಆಫ್ ಸರ್ బిగ్గస్ట్ అడ్మైర్ ఆఫ్ వాజ్పేయి అడ్వాణి సుష్మా స్వరాజ్ మురళీ మనోహర్ జోషి సేనా ఇవర గ్రేట్స్ ఆఫ్ దిస్ కంట్రీ లెట్ అడ్మిట్కల్ పార్టీ ఐ వాంట్ మై ప్రైమ్ మినిస్టర్ సపోర్టివ్ నాట్లీ క్రిటీ అందరి టెన్ ఇయర్స్ ఇన్ను కూడా అండ్ టుడే ఆఫ్టర్ లాస్ట్ టెన్ ఇయర్స్ వాట్ ఈస్ మై ప్రైమ్ మినిస్టర్ స్పీకింగ్ వాట్ ఈస్ ఈ అడ్రెస్సింగ్ టుడే మంగళసూత్ర ముసల్మా ఇల్ पाकिस्तान रो रहा है या कांग्रेस हार रहा है दिस इज माय प्राइम मिनिस्टर आई फ्रॉम हिम कम ऑन दिस रियली दिस पॉइंट यू कैन नॉट एक्सेप्ट इट यू कैन नॉट एक्सेप्ट दिस पॉइंट इट मेड बी वाट मै प्राइम मिनिस्टर इज नम मैनिफेस्टो मुस्लिम नम मेनिफेस्टो मुस्लिम ಈ ತರ ಅದು ಓವರ್ ಆಲ್ ಪಬ್ಲಿಕ್ ಪರ್ಸೆಪ್ಷನ್ ಇದೆ ರೀ ಸ್ವಲ್ಪ ಕಾಂಗ್ರೆಸ್ನ ಮುಸ್ಲಿಮ ಜಾಸ್ತಿ ಮಾಡ್ತಾರ ಪಬ್ಲಿಕ್ ಮಾಡ್ತಾರೆ ಪ್ರಧಾನಮಂತ್ರಿಗಳು ದಿನಾ ಬೆಳಿಗ್ಗೆ ಬಂದು ಸುಳ್ಳು ಹೇಳದ್ರಿ ಹೆಂಗ್ರಿ ಡಿಫೆಂಡ್ ಮಾಡ್ಕೊಳ್ಳೋದು ಮ್ಯಾನಿಫೆಸ್ಟೋದಲ್ಲಿ ಮುಸ್ಲಿಮ್ ಅನ್ನೋ ವರ್ಡ್ ಇಲ್ಲ ಪಾಕಿಸ್ತಾನ್ ರೀ ನಾವು ಕತೆ ಹೇಳಕಂತೂರೈತ್ರಿ ಈಗ ಈಗ ಅದ್ರ ಬಗ್ಗೆ ಚರ್ಚೆ ಮಾಡಕ್ ನೀವು ನಮಗೆ ಒಂದ್ ಒಳ್ಳೆ ಅವಕಾಶನೇ ಕೊಡ್ರಿ ಓಕೆ ವೆನ್ ವಾಸ್ ಮೋದಿ ಸಾನ್ ನೈನ್ಟೀನ್ ಫಿಫ್ಟಿ ವೆನ್ ದಿಸ್ ಕಂಟ್ರಿ ಗಾಟ್ ಫ್ರೀಡಮ್ ಈ ವಿಷಯ ಹೇಳಕ್ ನನ್ನಷ್ಟು ಅವಕಾಶ ರೀಲ್ ಯು ಯುವರ್ ಪ್ಲಾಟ್ಫಾರ್ಮ್ ಆಸ್ ಗಿವನ್ ಮಿ ಸ್ಪೇಸ್ ಟು ಗ್ರೋ ಅಂಡ್ ಐ ಪರ್ಸನಲಿ ಥ್ಯಾಂಕ್ ಯು ಆಲ್ಸೋ ಸೊ ನಾವ್ ಹೇಳ್ತಿರೋದು ನಾನು ನನಗೆ ಪರ್ಸನಲ್ ಆಗಿ ಮಾತಾಡಕ್ ನನಗೆ ಐ ಡೋಂಟ್ ಟ್ರೈ ಟು ಕ್ರಿಟಿಸೈಸ್ ಎನ್ ಬಿಡಿ ಪರ್ಸನಲಿ ಬಟ್ ಪಾಯಿಂಟ್ ಬೈ ಪಾಯಿಂಟ್ ಮಾತಾಡಕ್ ಅಲ್ಲಿ ಟು ದ ರಿಯಾಲಿಟಿ ಬಿಜೆಪಿಯವರು ರಿಯಾಲಿಟಿ ಎಕ್ಸೆಪ್ಟ್ ಮಾಡ್ಕೊಡಕ್ಕೆ ರೆಡಿ ಇಲ್ಲ ನಿಮ್ಮ ಬೋರಿಂಗ್ಸ್ ಇನ್ನೂರ ಎರಡು ಲಕ್ಷ ಕೋಟಿ ಆಗೈತೆ ಅದಾದ್ರೆ ಸುಮ್ನೆ ಅದೇನ್ ಬಿಡ್ರಿ ಡೆವಲಪ್ಮೆಂಟ್ ಮಾಡಕ್ ತಗೊಂಡಿ ಅಂದ್ರೆ ಡಿಫೆಂಡ್ ಮಾಡ್ತಾ ವಾಟ್ ಇಸ್ ಯುವರ್ ಪರ್ಫಾರ್ಮೆನ್ಸ್ ದರ್ ಇಸ್ ನೋ ಪರ್ಫಾರ್ಮೆನ್ಸ್ ಅಟರಂಗ್ಸ್ ಜಾಸ್ತಿ ಆಗಿದೆ ಎಲ್ಲ ಪ್ರೈಸಸ್ ಜಾಸ್ತಿ ಆಗಿದೆ ಫ್ಯೂಲ್ ಪ್ರೈಸಸ್ ಜಾಸ್ತಿ ಆಗಿದೆ ಇನ್ ಎವ್ರಿ ತಿಂಗ್ ಯು ನೇಮ್ ಎನಿಥಿಂಗ್ ಟುಡೇ ಇನ್ ದಿಸ್ ಕಂಟ್ರಿ ಲಾಸ್ಟ್ ಟೆನ್ ಇಯರ್ಸ್ ಫ್ರಮ್ ಎಜುಕೇಶನ್ ಫ್ರಮ್ ಹೆಲ್ತ್ ಆಸ್ಪೆಕ್ಟ್ ಏನು ಇಲ್ಲ ಸುಮ್ಮನೆ ಹೇಳೋದಷ್ಟೇ ಹೌ ಮಚ್ ಯು ವಾಂಟ್ ಟು ಡಿಪೆಂಡ್ ಫಾರ್ ವಾಟ್ ಲೆಟ್ ಅಸ್ ಗೋ ಒನ್ ಬೈ ಒನ್ ಎಜುಕೇಶನ್ ವ್ಯಾಲ್ಯೂಸ್ ಬಗ್ಗೆ ಮಾತಾಡ್ರಿ ಹೇಳೋಣ ಇವತ್ತು ಅರವತ್ತೈದು ಪರ್ಸೆಂಟ್ ಯುವಕರಿಗೆ ಕೆಲಸ ಇಲ್ಲ ನಾನು ಹೇಳ್ತಕ್ಕಲ್ಲ ಐದು ರಿಪೋರ್ಟ್ ಇದೆ ತಗ್ ನೋಡ್ರಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಆರ್ ನಾಟ್ ಹ್ಯಾವಿಂಗ್ ಜಾಬ್ಸ್ ಐ ಐ ಟಿ ಐ ಐ ಟಿ ಬ್ಯಾಂಗ್ಳೂರ್ ಅಲ್ಲ ಐ ಐ ಟಿ ಮುಂಬೈ ಅಂಡ್ ಐ ಐ ಟಿ ಚೆನ್ನೈ ತರ್ಟಿ ಸೆವೆನ್ ತರ್ಟಿ ಏಟ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಆರ್ ನಾಟ್ ಗೆಟಿಂಗ್ ಜಾಬ್ ವೈ ಯುವರ್ ನೆರೆಗೆ ನಂಬರ್ ಸೆವೆನ್ ಇನ್ಕ್ರೀಸ್ ದನ್ ಫ್ರಮ್ ನೈನ್ಟೀನ್ ಕೋರ್ಸ್ ಟು ಟ್ವೆಂಟಿ ಸಿಕ್ಸ್ ಕೋರ್ಸ್ ಯಾಕೆ ಇನ್ಕ್ರೀಸ್ ಆಯ್ತು ನಿಮ್ದು ಯಾಕೆ ಇನ್ಕ್ರೀಸ್ ಆಯ್ತು ಕಮ್ಮಿ ಆಗ್ಬೇಕಲ್ವಾ ನೀವು ಇಂಡಿಯಾದ ಭಾರತದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಹೇಳ್ತಿರಲ್ಲ ಆ ಎಲ್ಲಾ ಸಮಸ್ಯೆಗಳು ನೀವು ಹೇಳೋ ಗ್ರಾವಿಟಿಗ್ ಇದ್ದಿದ್ದೇ ಇಂಡಿಯಾ ಸಿವಿಲ್ ವಾರ್ ಆಗಿಬಿಡ್ತಿತ್ತು ಅಲ್ರಿ ನೀವು ಗ್ರಾವಿಟಿ ಏನಿದೆ ಅಲ್ಲ ತೋರಿಸತಕ್ಕಂತ ಪ್ರೊಜೆಕ್ಷನ್ ಅಮೆರಿಕ ಆಗ್ಬೇಕಾಗಿತ್ತು ನೋಡ್ಬಿಟ್ರಿ ಏನು ಹೇಳೋದೆಲ್ಲ ನೀವು ಇಲ್ಲೇ ಇದ್ರಲ್ಲ ನಮ್ಮ ಜೊತೆ ನಮ್ಮ ಹಳ್ಳಿಗೆ ಬರ್ತೀರಿ ಈಗ ಇಂದ್ರಾವಾಸ್ ಬನ್ನಿ ಮನಿ ಹೋಗೋಣ ಈಗ ಹೋಗ್ಬೇಡಣ್ಣಲ್ಲ ಈಗ ನಮ್ಮ ಜೊತೆ ಟ್ರಾವೆಲ್ ಮಾಡ್ತಿರಲ್ಲ ಹಳ್ಳಾಗ ನೀವೇ ಕ್ಯಾಮ್ರಾ ಹಿಡ್ಕಳ್ರಿ ಇಂದ್ರಾವ್ ಎಲ್ಲ ತೋರಿಸ್ಬಿಡ್ರಿ ನೋಡೋಣ ಬರ್ರಿ ಚಾಲೆಂಜ್ ನಾವ್ ಹೇಳ್ತಾರಲ್ಲ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಆವಾಜ್ ಮನಿ ಹೇಳ್ತಾರಲ್ಲ ಬಿಜೆಪಿ ಮನೆಗೆ ಹೋಗ್ಬಿಡೋಣ ಕಾಂಗ್ರೆಸ್ ಮನೆಯರ್ ಬೇಡ ನಾ ಮತ್ತೆ ಸುಳ್ಳು ಹೇಳಬಹುದು ಬಿಜೆಪಿಯ ಮನೆಗೆ ಹೋಗಿ ನಿನ್ ಬೀಗರಿಗೆ ನಿಮ್ ಕಾರ್ಯಕರ್ತರಿಗೆ ಮನೆ ಸಿಕ್ಕಿದ್ರೆ ಉದ್ದ ಶೂಟ್ ಮಾಡ್ಬೇಡಣ ರಿಯಾಲಿಟಿ ಶೋ ಹೌದು ನೀವ್ ಚೂಸ್ ಮಾಡ್ರಿ ಹಳ್ಳಿ ಮತ್ತೆ ನಮ್ಮ ಹಳ್ಳಿನೂ ಬೇಡ ನಿಮ್ಮ ನಿಮ್ಮ ನಿಮ್ ಹುಟ್ಟಿದ ಹಳ್ಳಿಗೆ ಹೋಗ್ಬೇಡಣ್ಣ ನಿಮ್ ಹುಟ್ಟಿದಲ್ಲಿ ಬಿಜೆಪಿ ಮುಖಂಡರು ಬೆನಿಫಿಷರಿ ಅವರೇ ಹೋಗ್ಬೇಡ ನಡ್ರಿ ಸಿ ಇದು ಪರ್ಸೆಪ್ಷನ್ ಬಿಲ್ಡ್ ಮಾಡೋದಿದೆಯಲ್ಲ ಸರ್ ಬಹಳ ಈಸಿ ಇದೆ ಬಿಕಾಸ್ ಗಾಟ್ ದ ವೇ ಟು ಮೇಕ್ ಪರ್ಸೆಪ್ಷನ್ ಸೊ ನಾವು ಪರ್ಸೆಪ್ಷನ್ ಅಲ್ಲೇ ಮಾತನಾಡ್ತಾ ಇದೀವಿ ರಿಯಾಲಿಟಿ ಮಾತಾಡೋಣ ಎಸ್ ಇಟ್ ಇಸ್ ಫೇಲರ್ ಆಫ್ ಎವ್ರಿ ಗೋರ್ಮೆಂಟ್ ಇರಬಹುದು ಇಟ್ ಇಸ್ ಅಫೇಲಿಯರ್ ಆಫ್ ಪಾಲಿಸ್ ಇರ್ಬೋದು ಅದ್ರ ಬಗ್ಗೆ ಚರ್ಚೆ ಮಾಡೋಣ ಏನು ಮಾಡ್ಲಾರಂಗೆ ಈ ಬಿಲ್ಡಪ್ ನೋಡಿ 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 ನಮಗೂ ಸಾಕಾಗ್ಬಿಟ್ಟದ್ದು ಅದಕ್ಕೆ ಕೇಳದ್ದು ಒಂದೊಂದೇ ಮಾತಾಡೋಣ ಫಸಲ್ ಬಿಮಾ ಯೋಜನೆ ಬಗ್ಗೆ ಮಾತನಾಡ್ತೀರಾ ಅದರ ಬಗ್ಗೆನೂ ಮಾತಾಡೋಣ ಇ ವಾಂಟ್ ಟು ಟಾಕ್ಅೌಟ್ ಎಂಪ್ಲಾಯ್ಮೆಂಟ್ ಇನ್ ವಾಟ್ ಲಾಸ್ಟ್ ಟೆನ್ ಇಯರ್ಸ್ ಹೌದಪ್ಪ ಈ ದೇಶ ಎಂಬತ್ತೆಂಟು ಕಂಟ್ರಿ ಮೋದಿ ಸಾಹೇಬ್ರು ಹೋಗಿ ಬಂದಿದ್ದಾರೆ ಯಾವ ದೇಶದಿಂದ ಏನ್ ತಂದು ನಮಗೆ ಯಾವ್ದನ್ನ ಫಾರಿನ್ ರಿಲೇಷನ್ಸ್ ನಲ್ಲಿ ನಮ್ ಇಂಪ್ರೂವ್ ಆಗಿರೋದು ಹೇಳ್ರಿ ಚೈನಾ ನೀವು ಇಂಟ್ರೆಸ್ಟ್ ಚೈನಾ ಇಸ್ ನಾಟ್ ಇಂಟರ್ಫಿಯರ್ಸ್ ಡಿಸ್ಕಸ್ ಮಾಡೋಣ ಅಂತೀರಾ ಅಲ್ಲ ಮಾಡೋಣ ಅಲ್ಲ ಯಾವ ದೇಶದಿಂದ ನಮಗೆ ಏನು ಲಾಭ ಆಗಿದೆ ಸೀರಿಯಸ್ಲಿ ಮಾಡೋಣ ಯಾಕೆ ಹೇಳ್ರಿ ವಾಟ್ ಇಸ್ ಯುವರ್ ಟೈ ಅಪ್ ವಿತ್ ಎನಿ ಫಾರಿನ್ ನ್ಯಾಷನಲ್ ಕಂಟ್ರೀಸ್ ವಾಟ್ ಚೈನಾ ಇಸ್ ಬಿಹೇವಿಂಗ್ ವಿತ್ ಅದರ್ ಕಂಟ್ರೀಸ್ ನಮ್ಮ ಅಡ್ಜಾಯಿನಿಂಗ್ ಕಂಟ್ರೀಸ್ ಇತ್ತಿಗೆ ಹೇಳಿ ನೋಡೋಣ ಟುಡೇ ಚೈನಾ ಇಸ್ ಇನ್ವೆಸ್ಟಿಂಗ್ ಸೋ ಮಚ್ ಮನಿ ಇನ್ ಶ್ರೀಲಂಕಾ ಭೂಟಾನ್ ನಾಗ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ ದೇ ಹಾವ್ ಇನ್ವೆಸ್ಟೆಡ್ ಇನ್ ಪಾಕಿಸ್ತಾನ್ ರೋಡ್ ಮಾಡ್ಬಿಟ್ಟಿದ್ದಾರೆ ಮೇಲ್ಗಡೆಯಿಂದ ದೇ ಹಾವ್ ಎನ್ಕ್ರೋಚ್ ಫೋರ್ ತೌಸಂಡ್ ಸ್ಕ್ವೇರ್ ಕಿಲೋಮೀಟರ್ಸ್ ಅಂತ ಹೇಳಿ ನಿಮ್ ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಾರೆ ಅದ್ರ ಬಗ್ಗೆ ಒಪ್ತೀರಾ ನೀವು ಇಲ್ಲ ಅಂತೀರಾ ಇದು ನಿಮ್ಗೆ ಹೇಳ್ರಿ ನೀವು ಯು ಟೆಲ್ ಮೀ ಆನ್ ರೆಕಾರ್ಡ್ ಟು ಸುಬ್ರಹ್ಮಣ್ಯ ಸ್ವಾಮಿ ಅವರು ದಿನಾ ಬೆಳಿಗಿದ್ರೆ ಹೇಳ್ತಾ ಇದಾರೆ ದಟ್ ಫೋರ್ ತೌಸಂಡ್ ಸ್ಕ್ವೇರ್ ಕಿಲೋಮೀಟರ್ಸ್ ಎನ್ಕೋರ್ಸ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಏನು ಅಂಡ್ ಯುವರ್ ಓನ್ ಬಿಜೆಪಿ ಜೆ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಮೆಂಬರ್ ಆಲ್ಸ್ ಅಷ್ಟು ಇನ್ ದ ಹೌಸ್ ಆಫ್ ದ ಪಾರ್ಲಿಮೆಂಟ್ ಅವನು ಸುಳ್ಳ ಈಗ ಸುಬ್ರಹ್ಮಣ್ಯ ಸ್ವಾಮಿ ಸುಳ್ಳು ಅಂತ ಹೇಳ್ತಾರೆ ನೀವು ತರ್ಟಿ ಸಿಕ್ಸ್ ಥೌಸಂಡ್ ಸ್ಕ್ವೈರ್ ಕಿಲೋಮೀಟರ್ ಏನು ಮಾಡೋದು ಅಂತ ಬಿಜೆಪಿ ಅವರು ಪಿ ಅವ್ರು ಕೇಳೋದು ಅಂದ್ರೆ ನಾನು ಸಿಕ್ಸ್ಟಿ ಟೂ ನಾಗ ಎನ್ ಆಯ್ತಲ್ಲ ಒಳಗೆ ಫಸ್ಟ್ ಇದ್ರ ಬಗ್ಗೆ ಉತ್ತರ ಕೊಡಿ ಫಸ್ಟ್ ಅಲ್ಲ ಇದ್ರ ಬಗ್ಗೆ ಫಸ್ಟ್ ಉತ್ತರ ಕೊಡಿ ಇದು ನಮ್ಮನ್ನ ಪ್ರಶ್ನೆ ಕೇಳ್ತೀರಿ ನಾವು ನಿಮ್ಮನ್ನು ಕೂಡ ಪ್ರಶ್ನೆ ಕೇಳಬೇಕು ಬಿಜೆಪಿ ನಿಮ್ಮ ಅಭಿಪ್ರಾಯ ಏನಂತ ಕೇಳಿದೆ ವಾಟ್ ಈಸ್ ಯುವರ್ ಒಪಿನಿಯನ್ ಯು ಯುವರ್ ಜರ್ನಲಿಸ್ಟ್ ಅಂಡ್ ಯುವರ್ ಇಂಡಿಯನ್ ಆರ್ ಸೇಮ್ ಈಕ್ವಲ್ಸ್ ವಾಟ್ ಈಸ್ ಯುವರ್ ಒಪಿನಿಯನ್ ಸೇರ್ ಎನ್ಕ್ರೋಚ್ ಆಗಿದೆ ಎಲ್ಲೋ ಅಲ್ರಿ ಈಗ ಇಂದಿರಾ ಆವಾಸ್ ಏನು ಪ್ರಧಾನಮಂತ್ರಿ ಆವಾಸು ಹಳ್ಳಿಗೆ ಹೋಗಿ ನಾ ಚೆಕ್ ಮಾಡಬಹುದು ಎನ್ಕ್ರೋಚ್ ಆಗಿದ್ವಿ ಎಲ್ಲ ಹೆಂಗ್ ಚೆಕ್ ಮಾಡಿಲ್ಲ ನನಗ್ ಹೋಗಿ ಅಲ್ರಿ ಬೇರೆ ಬೇರೆ ದೇಶಕ್ಕೆ ಹೋಗಿ ವಾರ್ ಕವರ್ ಮಾಡಬಹುದು ನಾವು ಬೇರೆ ಬೇರೆ ದೇಶಕ್ಕೆ ಹೋಗಿ ವಾರುಗಳನ್ನ ಕವರ್ ಮಾಡ್ತೀವಿ ಮಣಿಪುರ್ಗೆ ಹೋಗ್ಲಾರಂತ ಬಹಳ ಗಳು ಇದಾವೆ ಚೈನಾ ಬಾರ್ಡರ್ ಗೆ ಹಾಕೋಬಾರ್ದು ನಮ್ ದೇಶದ ಬಾರ್ಡರ್ ಗೆ ಹಾಕೋ ಕವರ್ ಮಾಡಬಾರ್ದು ಬೇರೆ ದೇಶ ಬಾರ್ಡರ್ ಇಲ್ಲೇ ನಮ್ ದೇಶದಾಗ ಕವರ್ ಮಾಡಬಾರ್ದು ನಾವು ಚೈನಾ ಬಾರ್ಡರ್ ನಮ್ ದೇಶ ಇರೋ ಬಾರ್ಡರ್ ಇದೆ ಕವರ್ ಮಾಡ್ಬೋದು ಅಲ್ಲಿ ಒಂದ್ ಮ್ಯಾನ್ ಯಾಕೆ ಹೋಗ್ತಲ್ಲ ಯಾಕೆ ಗೂಗಲ್ ನ ಕೋಆರ್ಡಿನೇಷನ್ ಕೊಟ್ಟು ಚೆಕ್ ಮಾಡಿ ನೋಡ್ರಲ್ಲ ಯಾಕೆ ಅದು ಫ್ರೀಡಮ್ ಇಲ್ಲ ಗೂಗಲ್ ಕೋಆರ್ಡಿನೇಷನ್ ಫೋಟೋಗ್ರಾಫರ್ ಕೂಡ ಕ್ರೆಡಿ ಇಲ್ಲ ಅದಕ್ಕೆ ಸ್ಪೆಷಲ್ ಅವ್ರೆ ನಮ್ ಕಾಶ್ಮೀರದ ಮ್ಯಾಪ್ ಮ್ಯಾಪ್ ನಾಗ ಇದ್ದಂಗೆ ನಮ್ಮ ಹತ್ರ ಯಾಕಿಲ್ಲ ಅನ್ನೋದೇ ದೊಡ್ಡ ಪ್ರಶ್ನೆ ಹೇಳ್ರಿ ಆ ಪ್ರಶ್ನೆಗೆ ಉತ್ತರ ತಗೊಂಡ್ ಹೋದ್ರೆ ನೆರವು ಇಂದ ಕತೆ ಶುರು ಆಗುತ್ತೆ ನೇರು ಕಥೆನೇ ಹೇಳ್ರಿ ಯಾಕೆ ನಾನು ಹೇಳ್ತೇನೆ ಅಲ್ಲಿಂದ ಕಥೆ ಶುರು ಆಗಿ ನೇರು ಕತೆ ಹೇಳ್ರಿ ನೇರು ಕತೆ ಮಾತಾಡ್ರಿ ನೇರು ಕತೆ ಹೇಳ್ರಿ ಹೇಳ್ರಿ ಇದು ಏನಾಗಿದೆ ಗುರುತಾ ಫಾರ್ ಎನಿಥಿಂಗ್ ಆಫ್ ಯುವರ್ ಫೇಲಿಯರ್ ಯು ವಾಂಟ್ ಟು ಜಸ್ಟ್ ಟಾಕ್ ಅಬೌಟ್ ನೇರು ಅಲ್ಲ ಫಾರ್ ಎವ್ರಿಥಿಂಗ್ ಇಟ್ ಇಸ್ ಸೇಮ್ ಲಾಸ್ಟ್ 10 ಇಯರ್ಸ್ ಐದರ್ ಯು ಕಮ್ ಬ್ಯಾಕ್ ಟು ನೇರು ಇಫ್ if any tight situation of BJP, they'll ಕಮ್ ಬ್ಯಾಕ್ ಟು ನೇರು ಅಲ್ಲಲ್ಲ Aliya. ಕಾಶ್ಮೀರ ಚೀನಾ ಎನ್ಕ್ರೋಚ್ಮೆಂಟ್ ಅಂತಂದ್ರೆ ಈ ಚೀನಾ ಎನ್ಕ್ರೋಚ್ಮೆಂಟ್ ಎನ್ಕ್ರೋಚ್ಮೆಂಟ್ ಯಾವಾಗಿನ ಶುರು ಆಯ್ತು ಅದೆಲ್ಲ ಚರ್ಚೆಗೆ ಬೇಡ ನಾವು ಕೇಳಿ ಒಂದೇ ಪ್ರಶ್ನೆ ಉತ್ತರ ಕೊಡೋಣ ಆರ್ ದ ಎನ್ಕ್ರೋಚ್ ಆರ್ ನಾಟ್ ಅಷ್ಟಕ್ಕೆ ಉತ್ತರ ಕೊಡ್ಬೇಕು ಮತ್ತೆ ಹಳೆ ಕತೆ ಹೋಗೋದ್ ಬರಿ ಅದ್ ಬಿಟ್ರಿ ನೀನ್ ಐತೆ ಆಲ್ ದಿಸ್ ವೇರ್ ಅಸ್ಯೂಮಿಂಗ್ ದಟ್ ಆಲ್ ದಿಸ್ ವೇರ್ ದೇರ್ ಅಸ್ಯೂಮಿಂಗ್ ದಟ್ ವಾಟ್ ಎವರ್ ಯು ಟೆಲಿಂಗ್ ಆರ್ಡರ್ ಇಸ್ ದರ್ ಲಾಸ್ಟ್ ಟೆನ್ ಇಯರ್ಸ್ ವಾಟ್ ಯು ಡನ್ ಆಯ್ತು ಇತ್ತು ಮ್ಯಾಪ್ ಚೇಂಜ್ ಮಾಡ್ಬೇಕಾಯ್ತು ಮ್ಯಾಪ್ ಚೇಂಜ್ ಮಾಡ್ಬೇಕಾಯ್ತು ನೀವು ನೀವೇನ್ ಬಹಳ ಏನು ಅಲ್ಲಿ ಹೋಗಿ ಹತ್ತು ಜನನ ತಲೆ ತಂದು ಬಿಡ್ತಿವಿ ಏಕ್ ಸರ್ಕಿಲಿಯರ್ ದಸ್ ಸರ್ ಅಂತ ಹೇಳಿ ಹೋಗಿ ನೀವ್ ಕೇಕ್ ತಿಂದವರ ನಾವ್ ಕೇಕ್ ತಂದವರ ಹೂ ವೆಂಟ್ ಅಂಡ್ ಏಟ್ ಕೇಕ್ ಇನ್ ಪಾಕಿಸ್ತಾನ್ ಯಾರು ಹೋದ್ರು ಯಾವ ಪ್ರಧಾನ ಮಂತ್ರಿ ಹೋದ್ರು ವಿತೌಟ್ ಪ್ರೋಟೋಕಾಲ್ ವಿಚ್ ಪ್ರೈಮ್ ಮಿನಿಸ್ಟರ್ ವೆಂಟ್ ಟು ಪಾಕಿಸ್ತಾನ್ ಟು ಏಟ್ ಕೇಕ್ ವಿತೌಟ್ ಪ್ರೋಟೋಕಾಲ್ ಅದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ಬಾರ್ದು ಚರ್ಚೆ ಬಹಳ ಬಾಳ ಆಗ್ಬಹುದು ಮಾಡ್ರಿ ಮತ್ತೆ ಅದನ್ನು ಅದನ್ನು ಪ್ರಮುಖವಾಗಿ ತೋಳ್ರಿ ಯಾರು ರೂಲಿಂಗ್ ಇರ್ತಾರೆ ಅದನ್ನು ಪ್ರಮುಖ ತೋಳ್ರಿ ನಲವತ್ತು ವರ್ಷದಿಂದ ಐವತ್ ವರ್ಷದಿಂದ ಆಗಿರ್ತಕ್ಕಂಥ ಹಿಸ್ಟ್ರೀ ಸರಿಗಾರಿಕೆ ಗೊತ್ತಾರಂಗಿಲ್ಲ ಅದನ್ನ ತಗೊಂಡು ಆ ಹಿಸ್ಟಿ ಮಾತನಾಡುದು ವಿಚ್ ಇಸ್ ರಿಲೆವೆಂಟ್ ಟು ಡೆ ಸಮ್ ಇಟ್ ಇಸ್ ರಿಲೆವೆಂಟ್ ಇಫ್ ಯು ಆರ್ ಟಾಕಿಂಗ್ ಅಬೌಟ್ ದ ಪ್ರೆಸೆಂಟ್ ಸಿಚುವೇಶನ್ ಯು ಗೋ ಬ್ಯಾಕ್ ಟು ಫಾರ್ಟಿ ಇಯರ್ಸ್ ಬ್ಯಾಕ್